Hello friends, welcome to my channel. ನಾನಿವತ್ತು ಪಾಯಸ ಮಾಡ್ತಾಯಿದ್ದೀನಿ. ಒಂದೇ ಥರ ಪಾಯಸ ತಿಂದು ತಿಂದು ಬೇಜಾರಾಗಿ ನಾನಿವತ್ತು ಮಖಾನ ಪಾಯಸ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ತೊಗೊಂಡಿದ್ದೀನಿ, ಮಖಾನ ತೊಗೊಂಡಿದ್ದೀನಿ, ಗೋಡಂಬಿ, ಬಾದಾಮಿ ಮತ್ತು ಗಸಗಸೆ, ಆಮೇಲೆ ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಇಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ತೋರಿಸಿದ್ನಲ್ಲ ಅದು ಪುಡಿ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ನಾನು ವಾಲ್ನಟ್ ತೊಗೋತಾ ಇದ್ದೀನಿ. ಆಮೇಲೆ ಗ್ರೇಪ್ಸ್ ತೊಗೊಂಡಿದ್ದೀನಿ, ಡ್ರೈ ಗ್ರೇಪ್ಸು. ಆಮೇಲೆ ಸಕ್ಕರೆ ಅರ್ಧ ಕಪ್ ತೊಗೋತಾ ಇದ್ದೀನಿ. ಇಷ್ಟು ಬೇಕಾಗಿಲ್ಲ, ಅರ್ಧ ಕಪ್ ತೊಗೊಂಡಿದ್ದೀನಿ. ಹಾಕುವಾಗ ನೋಡೋಣ ಎಷ್ಟು ಹಾಕ್ತೀನಿ ಅಂತ. ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುಡಿ ಮಾಡಿ ಪೌಡ್ರು ತೋರಿಸಿದ್ನಲ್ಲ, ಅದಕ್ಕೂ ಏಲಕ್ಕಿ ಹಾಕಿದ್ದೀನಿ. ಈಗ ಪಾಯಸಕ್ಕೂ ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಹಾಲು ಹಾಕ್ಕೋತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲು ಹಾಕ್ಕೋತೀನಿ. ಇದು ಚೆನ್ನಾಗಿ ಕಾಯಿಸ್ಕೊಳ್ಳೋಣ, ಕೆನೆ ಬರೋ ತನಕ ಕಾಯಿಸ್ಕೊಳ್ಳೋಣ. ಅದನ್ನು ಚೆನ್ನಾಗಿ ಕಾಯಿಸ್ಕೊಂಡು ಸೈಡ್ಗೆ ಇಟ್ಬಿಟ್ಟು ಇನ್ನೊಂದು ಸ್ಟವ್ ಮೇಲೆ ನಾನು ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಮಖಾನ ಹುರ್ಕೋತೀನಿ. ಸ್ವಲ್ಪ ತುಪ್ಪ ಹಾಕ್ಕೋತೀನಿ, ಒಂದು ಸ್ಪೂನಷ್ಟು. ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಷ್ಟು ತನಕ ಹುರ್ಕೊಳ್ಳೋಣ. ಈ ಕಡೆ ಹಾಲು ಕಾಯ್ತಾ ಇದೆ. ಚೆನ್ನಾಗಿ ಕುದಿಬೇಕು, ಕೆನೆ ಬರಬೇಕು ಹಾಲಿಗೆ, ಆವಾಗಲೇ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ಆಗಿದೆ, ಮಖಾನ ತೊಗೊಳ್ತೀನಿ. ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕ್ಕೋತೀನಿ. ಡ್ರೈ ಫ್ರೂಟ್ಸ್ ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡ್ಕೋತೀನಿ. ಈಗ ಫಸ್ಟ್ ಬಾದಾಮಿ ಹಾಕ್ಕೊಂಡಿದ್ದೀನಿ, ಈ ಗೋಡಂಬಿ ಎಲ್ಲ ಒಂದೇ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹಾಕ್ಕೊಂಡು ಬಿಡೋಣ ಎಲ್ಲ ಒಂದೇ ಇದರಲ್ಲಿ. ವಾಲ್ನಟ್ಟು ಮತ್ತು ಈಗ ಒಣಗಿದ್ದು ದ್ರಾಕ್ಷಿ ಮತ್ತು ಸೀಡ್ಸ್ ತೊಗೊಂಡಿದ್ದೆಲ್ಲ, ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸ್ ಅದು ಹಾಕ್ಕೋತಾ ಇದ್ದೀನಿ. ಅದೆರಡು ಎರಡೆರಡು ಸ್ಪೂನಷ್ಟು ತೊಗೊಂಡಿದ್ದೆ. ಎಲ್ಲ ಒಳ್ಳೆಯದೇ ಅಲ್ವಾ, ಅದೆಲ್ಲ ಸೀಡ್ಸ್ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಹಂಗಾಗಿ ಹಾಕ್ಕೊಂಡಿದ್ದೀನಿ. ಇದು ಪೌಡ್ರೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಪೌಡ್ರ್ ಹಾಕ್ಕೊಂಡೆ. ಈಗ ಅದು ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಸಕ್ಕರೆ ಹಾಕ್ಕೋತೀನಿ. ಅದಕ್ಕೆ ಅರ್ಧ ಕಪ್ ತೊಗೊಂಡಿದ್ನಲ್ಲ, ಅದರಲ್ಲಿ ನಾನು 3 ಸ್ಪೂನ್ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಅಂದರೆ ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಇಡಿ ಮತ್ತು ಇಷ್ಟೊಂದು ಮಿಕ್ಸಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕಂಡೆನ್ಸ್ ಮಿಲ್ಕ್ ಹಾಕ್ಕೋತೀನಿ. ಮಿಲ್ಕ್ ಮೇಡ್ ಅಂತ ಬರ್ತಲ್ಲ, ಅದು 1 ಸ್ಪೂನ್ ಹಾಕ್ಕೋತೀನಿ. ಈಗ ಇದು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಸ್ವೀಟು ಇದರಲ್ಲಿರುತ್ತೆ. ಆಯಿತು, ಅದು ಕುದೀತಾ ಇದೆ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡ್ಬಿಡ್ತೀನಿ ಅದರಲ್ಲಿ.
ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಮಖಾನೂ ಹಾಕ್ಕೊಳ್ಳೋಣ ಅದಕ್ಕೆ ಹಂಗೆ. ಮಖಾನ ಕ್ರಿಸ್ಪಿಯಾಗಿದೆ, ಆದರೆ ನಾವು ಈ ಪಾಯಸಕ್ಕೆ ಹಾಕಿ ಒಳಗಡೆ ಎಲ್ಲ ಕಲಸಿ ಅದೆಲ್ಲ ಕುದಿಯೋಷ್ಟರಲ್ಲಿ ಏನೂ ಕ್ರಿಸ್ಪಿ ಬರೋಲ್ಲ, ಮೆತ್ತಗೆ ಇರುತ್ತೆ. ಆದರೂ ಪಾಯಸ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆ ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಕ್ರಿಸ್ಪಿಯಾಗಿರುತ್ತೆ. ಅಲ್ಲಲ್ಲಿ ಬಾಯಿಗೆ ಸಿಗ್ತಾಯಿದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಏಲಕ್ಕಿ ಫೈನಲಾಗಿ ಏಲಕ್ಕಿ ಹಾಕ್ಕೋತೀನಿ. ಚೆನ್ನಾಗಿ ಕುದೀತಾ ಇದೆ. ಒಂದು 4ರಿಂದ 5 ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡ್ಕೊಂಡ್ರಾಯ್ತು. ನೋಡಿ, ಈ ಥರ ಬಂದಿದೆ, ಚೆನ್ನಾಗಿದೆ. ಸರ್ವ್ ಮಾಡ್ಕೋತೀನಿ ಈಗ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪಾಯಸ ಮಾಡಿಕೊಂಡು ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ ಹೆಂಗಿದೆ ಅಂತ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ವೀಟ್ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟಪಡೋರಂತೂ ಒಂದ್ಸಲ ಮಾಡಲೇಬೇಕು, ತುಂಬ ಚೆನ್ನಾಗಿ ಅನಿಸುತ್ತೆ. Thank you.